Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ತಂತ್ರ ಯಾವುದು ಅಂದರೆ ಸ್ನೇಹಿತರೆ, ಇವತ್ತೊಂದು ವಶೀಕರಣ ಮಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದೆಷ್ಟು ಪವರ್ಫುಲ್ ಅಂತಂದರೆ ನೀವು ಖಂಡಿತವಾಗ್ಲೂ ನಿಮ್ಮ ಇಷ್ಟದ ವ್ಯಕ್ತಿಯನ್ನು ನೀವು ನಿಮ್ಮ ಹತ್ರ ಸೆಳಿಬೋದು. ಸ್ನೇಹಿತರೆ, ಈ ವಶೀಕರಣ ಮಂತ್ರ ಯಾರನ್ನ ಬೇಕಾದರೂ ನೀವು ಆಕರ್ಷಣೆ ಮಾಡ್ಕೋಬೋದು, ವಶೀಕರಣ ಮಾಡ್ಕೊಳ್ಳೋಕ್ಕೆ ನೀವು ಬಳಸ್ಬೋದು. ಅಂದರೆ ಒಳ್ಳೆ ರೀತಿ ಮಾತ್ರ, ಸರಿನಾ? ನಿಮ್ಮಲ್ಲಿ ಸತ್ಯ ನಿಷ್ಠೆ ಇದ್ದರೆ ಮಾತ್ರನೇ ಇಂಥ ಮಂತ್ರಗಳು ನಿಮಗೆ ಉಪಯೋಗ ಆಗ್ತವೆ. ಇಲ್ಲ ಅಂದರೆ ಪ್ರತಿಕೂಲ ತೊಂದರೆಗಳು ಅನುಭವಿಸ್ಬೇಕಾಗತ್ತೆ, ಕಾರ್ಮಿಕ್ ಪ್ರಾಬ್ಲಮ್ಗಳು ಅನುಭವಿಸ್ಬೇಕಾಗತ್ತೆ. ಸ್ನೇಹಿತರೆ, ಗೊತ್ತಲ್ವಾ, ಕರ್ಮ ರಿಟರ್ನ್ ಅಂತಾರಲ್ಲ, ಆ ಥರ ನಾವು ಇನ್ನೊಬ್ಬರಿಗೆ ತೊಂದರೆ ಕೊಡೋಕ್ಕೆ ಮಾತ್ರ ಈ ಮಂತ್ರವನ್ನು ಬಳಸಬೇಡಿ. ತುಂಬ ಪವರ್ಫುಲ್ ಇದೆ, ತುಂಬ ಒಳ್ಳೆಯದಕ್ಕೆ ಮಾತ್ರನೇ ಬಳಸಿ, ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಈ ಮಂತ್ರದ ಉಪಯೋಗ ಏನು ಅಂತಂದರೆ, ಈ ಮಂತ್ರ ನೀವು ಇಷ್ಟಪಡುವ ವ್ಯಕ್ತಿಯನ್ನು ಆಕರ್ಷಣೆ ಮಾಡೋದಕ್ಕೆ ಬಳಸ್ಬೋದು. ನೀವು ಇಷ್ಟಪಡೋ ವ್ಯಕ್ತಿ ದೂರ ಇರ್ಬೋದು, ಜಗಳ ಆಡ್ಕೊಂಡು ದೂರ ಇರ್ಬೋದು, ಏನಾದರೂ ಮಾತಾಡಿಕೊಂಡು ಮಾತಾಡ್ದೇನೆ ನಿಮ್ಮಿಂದ ದೂರ ಇರ್ಬೋದು. ನೀವು ಅಂಥ ವ್ಯಕ್ತಿನ ನೀವು ಅಟ್ರಾಕ್ಟ್ ಮಾಡ್ಬೋದು, ಸರಿನಾ? ನೀವು ಯಾರನ್ನಾರ ಪ್ರಪೋಸ್ ಮಾಡಿಲ್ಲ ಅಂದರೆ ಅವ್ರನ್ನ ಅಟ್ರಾಕ್ಟ್ ಮಾಡ್ಬೋದು. ಜಗಳ ಆಡ್ಕೊಂಡು ದೂರ ಇರೋ ಪ್ರೇಮಿಗಳನ್ನಾದರೆ ಅಟ್ರಾಕ್ಟ್ ಮಾಡ್ಬೋದು. ಆ ರೀತಿಯಲ್ಲಿ ಲವ್ ಅಟ್ರಾಕ್ಷನ್ಗೆ ಇದನ್ನು ಬಳಸ್ಬೋದು. ಜೊತೆಗೆ ದೂರ ಇರೋ ವ್ಯಕ್ತಿಗಳು ನಿಮ್ಮನ್ನು ಮರ್ತು ಬಿಟ್ಟಿರ್ತಾರೆ ಗೊತ್ತಾ, ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಏನೂ ಇಲ್ಲ, ಅಂಥ ವ್ಯಕ್ತಿಗಳನ್ನು ನೀವು ನಿಮ್ಮ ಹತ್ರ ಸೆಳೆಯೋಕ್ಕೆ ನೀವು ಇದನ್ನು ಬಳಸ್ಬೋದು. ದೂರ ಇರೋ ವ್ಯಕ್ತಿಗಳು ನಿಮ್ಮನ್ನು ನೆನೆಸ್ಕೊಂಡು ನಿಮಗೆ ಫೋನು ಮೆಸೇಜು ಮಾಡೋದಕ್ಕೆ ನೀವು ಇದನ್ನು ಬಳಸ್ಬೋದು. ಜೊತೆಗೆ ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಲ್ಲ, ಆ ಸಮಸ್ಯೆಗಳನ್ನು ನೀವು ದೂರ ಮಾಡ್ಬೋದು. ನೀವು ಗಂಡ ಹೆಂಡತಿ ಸಂಬಂಧ ತುಂಬ ಚೆನ್ನಾಗಿರುತ್ತೆ, ಆ ರೀತಿಯಲ್ಲಿ ನೀವು ಇದನ್ನು ಮಾಡ್ಬೋದು. ನೀವು ಈಗ ನಿಮ್ಮ ಇಷ್ಟದವರು ದೂರ ಇದ್ದು ಬೇರೆಯವರ ಅಂದರೆ ಮೂರನೇ ವ್ಯಕ್ತಿಯ ಅಧೀನದಲ್ಲಿದ್ದರೆ, ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿಕೊಂಡು ಅವರು ನಿಮ್ಮಿಂದ ದೂರ ಇದ್ದರೆ ಖಂಡಿತ ಈ ಸಮಸ್ಯೆಯನ್ನು ಕೂಡ ನೀವು ನಿವಾರಣೆ ಮಾಡ್ಬೋದು. ಮೂರನೇ ವ್ಯಕ್ತಿನ ಕಟ್ ಮಾಡ್ಬೋದು, ಸರಿನಾ? ನೀವು ಇದನ್ನು ಖಂಡಿತ ಆ ಕೆಲಸಕ್ಕೆ ಬಳಸ್ಬೋದು. ಜೊತೆಗೆ ನಿಮ್ಮಲ್ಲಿ ನಂಬಿಕೆ, ಆತ್ಮವಿಶ್ವಾಸನ ಜಾಸ್ತಿ ಮಾಡೋಕ್ಕೆ ನೀವು ಈ ಮಂತ್ರವನ್ನು ಬಳಸ್ಬೋದು. ಸ್ನೇಹಿತರೆ, ತುಂಬ ಪವರ್ಫುಲ್ ಮಂತ್ರ ಇದೆ, ತುಂಬ ಪವರ್ಫುಲ್ಲು. ನಂಬಿಕೆ ಇಟ್ಟು ಮಾಡಿ, ಸರಿನಾ? ಮಾಡಬೇಕಾದ್ರೆ ನೀವು ಪೂರ್ತಿ ಅದರಲ್ಲಿ ಇನ್ವಾಲ್ವ್ ಆಗಬೇಕು, ಸರಿನಾ? ಮುಳುಗೋಗ್ಬೇಕು. ನಾವು ಯಾವುದೇ ಮಂತ್ರನ ಪಠನೆ ಮಾಡಬೇಕು ಅಂತಂದರೂ ನಮ್ಮಲ್ಲಿ ಫಸ್ಟು ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು, ಸರಿನಾ? ಮಕ್ಕಳು ಎಕ್ಸಾಮ್ ಇದೆ ನಾಳೆ ಅಂತ ಸುಮ್ಮನೆ ಬುಕ್ನ ಓದ್ತಾ ಇರ್ತಾರೆ ಗೊತ್ತಾ? ಓದ್ತಾ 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 ಬುಕ್ ಒಳಗಡೆ ಮುಳುಗಿದ್ರೆ ಮಾತ್ರನೇ ಅವರು ನಾಳೆ ಎಕ್ಸಾಮ್ನ ಚೆನ್ನಾಗಿ ಬರೆಯೋಕ್ಕಾಗೋದು. ಇಲ್ಲಿ ಓದ್ತಾ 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 ತಲೆಯಲ್ಲಿ ಇನ್ನೇನೋ ಓಡಿಸೋದು, ಇಲ್ಲ ಅಂದರೆ ಬುಕ್ ಟಿ ವಿ ಗಿವಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು, ಆ ಥರ ಮಾಡಿದ್ರೆ ಅವರು ಎಕ್ಸಾಮಲ್ಲಿ ಬರೆಯೋಕ್ಕೂ ಆಗಲ್ಲ, ಪಾಸ್ ಆಗೋಕ್ಕೂ ಆಗಲ್ಲ ಅಲ್ವಾ? ಆ ರೀತಿಯಲ್ಲಿ ನಾವು ಈ ಮಂತ್ರ ಪಠಣೆ ಮಾಡಬೇಕಾದ್ರೆ ಫುಲ್ಲು ಇನ್ವಾಲ್ವ್ ಆಗಬೇಕು. ದೇಹ, ಮನಸ್ಸು, ಬುದ್ಧಿ ಎಲ್ಲ ಇನ್ವಾಲ್ವ್ ಆಗಬೇಕು. ಆ ರೀತಿ ಇನ್ವಾಲ್ವ್ ಆದರೆ ಮಾತ್ರನೇ ನಿಮಗೆ ಬೇಗ ರಿಸಲ್ಟ್ ಬರುತ್ತೆ. ಎಮೋಷ್ನಲಿ ಸ್ಟ್ರಾಂಗ್ ಆಗಬೇಕು, ಎಮೋಷ್ನಲಿ ಟಚ್ ಆಗಬೇಕು.
ಆತ್ಮವಿಶ್ವಾಸದಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ನೀವು ಮಾಡಬೇಕಾಗತ್ತೆ ಏನೇ ಮಾಡಿದ್ರು. ಸ್ನೇಹಿತರೆ, ಈ ಮಂತ್ರವನ್ನು ನೀವು ಹೇಗೆ ಪಠನೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಆ ಮಂತ್ರ ಯಾವುದು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ SUBSCRIBE ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಅದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಮಂತ್ರವನ್ನು ಯಾವ ದಿನ ಪಠಿಸೋಕ್ಕೆ ಶುರು ಮಾಡಬೇಕು? ಸ್ನೇಹಿತರೆ, ಈ ಮಂತ್ರವನ್ನು ಶುಕ್ರವಾರ, ಸೋಮವಾರ ಅಷ್ಟೇ, ಎರಡೇ ದಿನದಲ್ಲಿ ನೀವು ಪಠಿಸೋಕೆ ಶುರು ಮಾಡಬೇಕು. ಯಾವ ವಾರ ಆದರೂ ಪರವಾಗಿಲ್ಲ, ಶುಕ್ರವಾರ ಅಥವಾ ಸೋಮವಾರ ಮಾತ್ರ. ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗೆ ನೀವು ಇದನ್ನು ಪಠಿಸ್ಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ಪಠಿಸ್ಬೇಕಾದ್ರೆ ನೀವು ಏನು ಮಾಡಬೇಕು, ಯಾವ ರೀತಿ ಪಠಿಸ್ಬೇಕು? ಸ್ನೇಹಿತರೆ, ನೀವು ಪಠಿಸ್ಬೇಕಾದ್ರೆ ಮೊದಲು ಸ್ನಾನ ಮಾಡಿ, ಶುದ್ಧರಾಗಿ ಶುದ್ಧ ಬಟ್ಟೆ ಹಾಕಿ, ಸರಿನಾ? ನೀವು ಒಂದು ಕೆಂಪು ದೀಪವನ್ನು ಹಚ್ಚಬೇಕು. ಕೆಂಪು ದೀಪನ ಹೆಂಗೆ, ಕೆಂಪು ದೀಪ ಎಲ್ಲಿಂದ ತರೋಣ? ಸ್ನೇಹಿತರೆ, ನಾನು ಮಣ್ಣಿನ ದೀಪನ ಯಾವಾಗಲೂ ಹೇಳ್ತಿದ್ದೆ. ಆದರೆ ಈ ಪೂಜೆನಲ್ಲಿ ಅಂದರೆ ಈ ತಂತ್ರದಲ್ಲಿ ಈ ಮಂತ್ರ ಪ್ರಯೋಗ ಮಾಡಬೇಕಾದ್ರೆ ನೀವು ಒಂದು ಹಿತ್ತಾಳೆ ದೀಪ ಹಿತ್ತಾಳೆ ದೀಪವನ್ನು ತಗೊಳ್ಳಿ, ಬತ್ತಿ ತಗೊಳ್ಳಿ, ಬತ್ತಿನ ಹಚ್ಬಿಟ್ಟು ತುಪ್ಪವನ್ನು ಹಾಕಿ, ಸರಿನಾ? ಆ ದೀಪಕ್ಕೆ ದೀಪದ ಕೆಳಗಡೆ ಒಂದು ಕೆಂಪು ಬಟ್ಟೆನ ಹಾಸಿ, ಇಲ್ಲ ಅಂದರೆ ಜೊತೆಗೆ ಆ ಬಟ್ಟೆ ಜ ಹಾಸಲೇಬೇಕು. ಜೊತೆಗೆ ನೀವು ಸುತ್ತಮುತ್ತ ಏನಾದರೂ ರೆಡ್ ಕಲರ್ ಲೈಟನ್ನು ಆ ದೀಪಕ್ಕೆ ಟಚ್ ಆಗೋ ಥರನೋ, ಇಲ್ಲ ಯಾವ್ದಾದ್ರು ಒಂದು ವಸ್ತುನ ದೀಪಕ್ಕೆ ಹತ್ತಿರ ಇಡೋ ಥರನೋ ಇಟ್ಟರೆ ಅದರಲ್ಲಿ ಕೆಂಪು ಲೈಟು ಕಾಣಿಸುತ್ತೆ, ಸರಿನಾ? ಕೆಂಪಗೆ ದೀಪ ಬೆಳಗುತ್ತೆ. ಜೊತೆಗೆ ನೀವು ಅದ್ರ ಪಕ್ಕದಲ್ಲಿ ನೀವು ಇಷ್ಟಪಡುವಂಥ ವ್ಯಕ್ತಿಯ ಫೋಟೋವನ್ನು ಇಟ್ಕೊಂಡ್ರೆ ಖಂಡಿತ ಅದರ ಶಕ್ತಿ ಡಬಲ್ ಆಗುತ್ತೆ. ಆ ರೀತಿ ಮಾಡಿ, ಸಿಂಪಲ್ ಅಲ್ವಾ? ನಿಮ್ಮ ಕೈಲಾದಷ್ಟು ಮಾಡಿ. ಬೈ ಚಾನ್ಸ್ ಅದೆಲ್ಲ ಆಗಲಿಲ್ಲ ಅಂದರೆ ಕೆಂಪು ದೀಪ ಅಂದರೆ ದೀಪದ ಕೆಳಗಡೆ ಒಂದು ಕೆಂಪು ಬಟ್ಟೆಯನ್ನು ಹಾಸಿ, ಹಿತ್ತಾಳೆ ದೀಪವನ್ನು ಬಳಸಿ, ತುಪ್ಪವನ್ನು ಹಾಕಿ ಅಂಟಿಸಿ, ಸರಿನಾ? ನೀವು ದೀಪ ಹಚ್ಕೊಂಡು ಮಾಡ್ಬೋದು. ಇದಕ್ಕೆ ನೀವು ದೀಪದ ಸುತ್ತ ಮಡ್ಗೋಕೆ ಒಂದು ಕೆಂಪು ಹೂಗಳನ್ನು ತಗೊಳ್ಳಿ, ಸರಿನಾ? ಕೆಂಪು ಹೂವು, ಗುಲಾಬಿ ಹೂವು ಯಾವುದಾದ್ರೇನು ಕೆಂಪು ಹೂವನ್ನು ತಗೊಂಡು ನೀವು ಅದರ ಸುತ್ತ ಇಟ್ಟು ನೀವು ಈ ಮಂತ್ರ ಪ್ರಯೋಗ ಮಾಡಬೇಕು. ಜೊತೆಗೆ ನಿಮ್ಮ ಇಷ್ಟದವರ ಫೋಟೋವನ್ನು ಮುಂದೆ ಇಟ್ಕೊಳ್ಳಿ, ಇನ್ನೂ ಒಳ್ಳೆಯದು, ಸರಿನಾ? ಇಲ್ಲಾಂದರೆ ಕಲ್ಪನೆ ಮಾಡ್ಕೊಳ್ಳಿ, ಫೋಟೋ ಇಲ್ಲಾಂದ್ರೆ ಇನ್ನೇನು ಮಾಡೋಕ್ಕಾಗತ್ತಲ್ವ, ಕಲ್ಪನೆ ಮಾಡಿಕೊಂಡು ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ಆ ಮಂತ್ರ ಯಾವುದು, ಆ ಮಂತ್ರನ ನೀವು ಎಷ್ಟು ಸಲ ಎಷ್ಟು ದಿನ ಪಠಿಸ್ಬೇಕು ಅನ್ನೋದು ಹೇಳ್ಕೊಡ್ತೀನಿ. ಸ್ನೇಹಿತರೆ, ಆ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ. ಓಂ ಹ್ರೀಂ ತ್ವತ್ ಚಿತ್ತಂ ತ್ವತ್ ಅಂತ ತ್ವತ್ ಚಿತ್ತಂ ಮಮ ನಾನ್ಮಿ ಸ್ಥಿರಂ ಭವತು. ನೀವು ಇದರ ಅರ್ಥ, ಅವನು ಎಲ್ಲೇ ಇದ್ರೂ ಅವನ ಮನಸ್ಸು ನನ್ನ ಹೆಸರಿನಲ್ಲಿ ಸ್ಥಿರವಾಗಿರಲಿ, ಆಯಿತಾ, ಸ್ಥಿರವಾಗಿರಲಿ ಅಂತ ನೀವು ಇದನ್ನು ಹೇಳಬೇಕಾಗತ್ತೆ. ಸರಿ ಸ್ನೇಹಿತರೆ, ಈ ಮಂತ್ರ ತುಂಬ ಪವರ್ಫುಲ್ಲು, ವಶೀಕರಣ ಮಂತ್ರ. ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಪ್ರಾಕ್ಟೀಸ್ ಮಾಡಿ, ಸರಿನಾ? ಪ್ರಾಕ್ಟೀಸ್ ಮಾಡಿಬಿಟ್ಟು ಆಮೇಲೆ ಮಾಡಿ.
ಓಂ ಹ್ರೀಂ ತ್ವತ್ ಚಿತ್ತಂ ಮಮ ನಾನ್ಮಿ ಸ್ಥಿರಂ ಭವತು. ಸರಿನಾ? ಈ ಮಂತ್ರನ ನೀವು ಅವರನ್ನು ನೆನೆಸ್ಕೊಂಡು ಕಲ್ಪನೆ ಮಾಡಿಕೊಂಡು ನೀವು ಹೇಳಬೇಕಾಗತ್ತೆ. ಅವ್ರು ಎಲ್ಲೇ ಇದ್ದರು, ಹೇಗೆ ಇದ್ದರು, ಯಾವ ಪರಿಸ್ಥಿತಿಲೇ ಇದ್ದರು ನಿಮ್ಮನ್ನು ನೆನೆಸ್ಕೊಂಡು ಆ ಕ್ಷಣದಲ್ಲಿ ಅವ್ರು ಸ್ಥಿರವಾಗ್ತಾರೆ. ಎಷ್ಟೇ ದೂರ ಇದ್ದರೂ ಅವ್ರು ನಿಮಗೆ ಫೋನು ಮೆಸೇಜು ಮಾಡ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ, ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋ ಫೀಲ್ ಮಾಡ್ತಾರೆ. ಸ್ನೇಹಿತರೆ, ಯಾರ ಬಗ್ಗೆ ಬೇಕಾದರೂ ನೀವು ಇದನ್ನು ಮಾಡ್ಬೋದು. ಆದರೆ ನೀವು ಪ್ರೀತಿಸೋ ವ್ಯಕ್ತಿ ಆಗಿದ್ದರೆ ಮಾತ್ರ, ಒಬ್ಬರ ವಿಷಯಕ್ಕಾಗಿ ಮಾತ್ರ ನೀವು ಇದನ್ನು ಬಳಸಬೇಕಾಗತ್ತೆ. ಸ್ನೇಹಿತರೆ, ನೂರ ಎಂಟು ಸಲ ಈ ಮಂತ್ರವನ್ನು ಪಠಿಸ್ಬೇಕು ಅಂತ ಹೇಳಿದೆ. ನೂರ ಎಂಟು ಅಂದರೆ ಸಾಮಾನ್ಯ. ಇದನ್ನು ನೀವು ಮೂರು ರೌಂಡು ನೂರ ಎಂಟು ನೂರ ಎಂಟು ನೂರ ಎಂಟು ಅಂತ ನೀವು ಮೂರು ಸಲ ಮೂರು ಬಾರಿ ಅದನ್ನು ಮುನ್ನೂರ ಇಪ್ಪತ್ನಾಲ್ಕು ಸಲ ಒಂದು ದಿನದಲ್ಲಿ ನೀವು ಪಠನೆ ಮಾಡಿದ್ರೆ ಖಂಡಿತ ತುಂಬ ಒಳ್ಳೆಯದು, ತುಂಬ ಪವರ್ ಜಾಸ್ತಿ ಇರುತ್ತೆ. ಸರಿನಾ? ನೀವು ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಮಾಡಿದ್ರೇ ರಿಸಲ್ಟ್ ನಿಮಗೆ ಗೊತ್ತಾಗೋದು. ಮಿನಿಮಮ್ ಇದನ್ನು ಇಪ್ಪತ್ತೊಂದರಿಂದ ನಲವತ್ತೊಂದು ದಿನ ಮಾಡಿ. ಕೆಲವರಿಗೆ ಹೇಗೆ ಅಂತಂದರೆ, ನೀವು ಇನ್ವಾಲ್ವ್ ಆಗಿ ಮಾಡಿ ಅಂತ ಹೇಳಿದೆ ಅಲ್ವಾ, ಪೂರ್ತಿ ನಿಮ್ಮ ಮನಸ್ಸು, ಹೃದಯ, ಆತ್ಮ ಎಲ್ಲ ಕೂಡ ನೀವು ಇಷ್ಟಪಟ್ಟವ್ರನ್ನ ನೆನೆಸ್ಕೊಂಡು ಇನ್ವಾಲ್ವ್ ಆಗಿ ನೀವು ಮಾಡ್ತು ಅಂದರೆ ಒಂದೇ ವಾರದಲ್ಲಿ ರಿಸಲ್ಟ್ ಬರುತ್ತೆ. ಸರಿನಾ? ಒಂದು ವಾರ ಜಾಸ್ತಿನೇ ನಾನು ಹೇಳಿದ್ದು, ಒಂದು ವಾರಕ್ಕಿಂತನೂ ಕಡಿಮೆ ಬರುತ್ತೆ ರಿಸಲ್ಟ್. ಮೂರು ದಿನ ಆಗ್ಬೋದು, ಎರಡು ದಿನ ಆಗ್ಬೋದು, ನಿಮ್ಮ ಎಫರ್ಟ್ ಮೇಲೇ ಸ್ನೇಹಿತರೆ, ನಿಮ್ಮ ಎಫರ್ಟ್ ಮೇಲೆ ಮಾತ್ರನೇ. ಸರಿನಾ? ಒಬ್ಬರು ಸಿಸ್ಟರ್ ಹೇಳಿದ್ರು ನಿನ್ನೆ, ಅವರು ಅವರು ತುಂಬ ದಿನದ ಹಿಂದೆನೇ ಮಾಡಿದರು, ನನಗೆ ನಾನು ರೆಸ್ಪಾಂಡ್ ಮಾಡಿರಲಿಲ್ಲ. ಆದರೆ ಅವರು ವಿಡಿಯೋ ಮಾಡಿ ವಿಡಿಯೋದಲ್ಲಿ ನೋಡಿಕೊಂಡೇ ಮಾಡಿಬಿಟ್ಟು ರಿಸಲ್ಟ್ ಬಂತು ಅಕ್ಕ ಅಂತೇಳಿ thanks ಹೇಳಿದ್ರು. ಸ್ನೇಹಿತರೆ, ಕೇಳಿದಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಅವ್ರು ಏನು ಹೇಳಿದ್ರು, ಅವರು ಕೋಪ ಮಾಡಿಕೊಂಡು ನಾನಿನ್ನ ಮಾತಾಡ್ಸಲ್ಲ, ನನ್ನ ನಾನಿನ್ನ ದೂರ ಮಾಡ್ಕೊತೀನಿ, ನಾನು ನಿನ್ನ ಹತ್ರ ಇರಲ್ಲ ಅಂತೇಳಿ ಹೇಳ್ಕೊಂಡು ಕೋಪ ಮಾಡಿಕೊಂಡು ದೂರ ಇದ್ದರು. ಆದರೆ ಇವರು ಸರಿನಪ್ಪ, ನಿಂಗೆ ಇಷ್ಟ ಅಲ್ಲ ಅಂದರೆ ಹಾಗೆ ಇರು ಅಂತೇಳಿ ಅವ್ರ ಪಾಡ್ಗೆ ಅವರು ಅವ್ರ ವಿಷಯ ಬಿಟ್ಟು ಪೂಜೆ ಮಾ ಕಡೆ ಗಮನ ಕೊಟ್ಟಿದ್ದು. ಪೂಜೆ ಮಾಡಬೇಕಾದ್ರೆ ಅಷ್ಟೇ ಶ್ರದ್ಧೆಯಿಂದ ಇನ್ವಾಲ್ವ್ ಆಗಿ ಪೂಜೆ ಮಾಡಿದ್ದಕ್ಕೆ ಅವ್ರಿಗೆ ಎರಡೇ ದಿನದಲ್ಲಿ ಫಲ ಸಿಕ್ಕಿದೆ. ಸರಿನಾ? ಅದು ಯಾವ ತಂತ್ರ ಅನ್ನೋದನ್ನು ಕೂಡ ನಾನು ಅದರ ಫೋಟೋವನ್ನು ಹಾಕಿರ್ತೀನಿ, ನೋಡ್ಕೊಳ್ಳಿ. ಆ ತಂತ್ರವನ್ನು ಮಿಸ್ ಮಾಡದೆ ಮಾಡಿ, ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಏನಾದ್ರು ಡೌಟ್ ಇದ್ದರೆ ಕೇಳಿ, ಸರಿನಾ? ನೀವು ಆ ತಂತ್ರವನ್ನು ಮಿಸ್ ಮಾಡದೆ ಮಾಡಿ, ನೀಟಾಗಿ ಕೇಳಿಸ್ಕೊಳ್ಳಿ. ನಾನು ಯಾವುದನ್ನು ಅಲ್ಲಿ ಇಲ್ಲಿ ಮಿಕ್ಸ್ ಮಾಡಲ್ಲ, ಅಲ್ಲಿ ಇಲ್ಲಿ ಎಲ್ಲೂ ಮಿಸ್ ಮಾಡಿನೂ ಕೂಡ ಹೇಳಲ್ಲ, ಸರಿನಾ? ನಾನು ಯಾವುದೇ ತಂತ್ರಗಳ ಬಗ್ಗೆ ಮಾತಾಡಿದ್ರು ನೀಟಾಗಿ ಹೇಳಿರ್ತೀನಿ, ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ನೀವು ನೀಟಾಗಿ ಕೇಳಿಸ್ಕೊಂಡು ಮಾಡಿ, ಸರಿನಾ? ಬರ್ಕೊಳ್ಳಿ, ಆಯಿತಾ? ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ, ಇಲ್ಲಾಂದರೆ ಬರ್ಕೊಂಡು ಮಾಡಿ, ಸರಿನಾ? ಒಂದು ಸಲ ಇಲ್ಲ ಅಂದರೆ ಎರಡು ಸಲನಾದರೂ ವಿಡಿಯೋ ನೋಡಿ ಮಾಡಿ, ಸರಿನಾ? ನೀವು ವಿಡಿಯೋನ ಅರ್ಧಂಬರ್ಧ ನೋಡಿಕೊಂಡು ಫಾಸ್ಟಾಗಿ ಹೊರ್ಟೋಗೋದು, ಅರ್ಧಂಬರ್ಧ ನೋಡಿಬಿಟ್ಟು ಹೊರ್ಟೋಗೋದು, ಏನು ಮಾಡೋದು ಮಾಡದೇ ಇರೋದು, ಕನ್ಫ್ಯೂಸ್ ಮಾಡ್ಕೊಳ್ಳೋದು, ಆಮೇಲೆ ಅದಕ್ಕೇನು ಮಾಡಬೇಕು ಮೇಡಮ್, ಇದಕ್ಕೇನು ಮಾಡಬೇಕು, ಅದೆಷ್ಟು ಸಲ ಹೇಳಬೇಕು, ಇದೆಷ್ಟು ಸಲ ಹೇಳಬೇಕು ಅಂತ ಕೇಳ್ತಾನೆ ಇರ್ತೀರ. ನೀವು ಅದನ್ನು ಅಂಥ ಕೆಲಸಗಳು ಮಾಡ್ಕೋಬೇಡಿ. ಏನು ಅಂದರೆ, ನೀವು ಶ್ರದ್ಧೆಯಿಂದ ಮಾಡಿ, ನೀಟಾಗಿ ವಿಡಿಯೋ ನೋಡಿ, ಸರಿನಾ? ನೀಟಾಗಿ ವಿಡಿಯೋ ನೋಡಿಕೊಂಡು ಬರ್ಕೊಳ್ಳಿ, ಎಷ್ಟು ಸಲ ಹೇಳಬೇಕು, ಎಷ್ಟು ದಿನ ಮಾಡಬೇಕು ಎಲ್ಲನೂ ನೀಟಾಗಿ ಹೇಳಿರ್ತೀನಿ.
ಯಾವ ರೀತಿ ಮಾಡಬೇಕು ನೋಡ್ಕೊಂಡು ಬರ್ಕೊಂಡು ಆಮೇಲೆ ನೀವು ಇದನ್ನು ಮಾಡ್ಬೋದು, ಸರಿನಾ? ಶ್ರದ್ಧೆಯಿಂದ, ನಂಬಿಕೆಯಿಂದ ಪೂರ್ತಿ ಇನ್ವಾಲ್ವ್ ಆಗಿ ಮಾಡಿ ಅಷ್ಟೇ. ಈ ಮಂತ್ರವನ್ನು ನೀವು ಎಷ್ಟು ಪವರ್ ಇದೆ ಅಂದರೆ ಯಾರಿಗೂ ಅನ್ಯಾಯ ಮಾಡೋಕ್ಕಾಗಲಿ, ಮೋಸ ಮಾಡೋಕ್ಕಾಗಲಿ, ಅವ್ರ ಜೀವನ ಹಾಳು ಮಾಡೋಕ್ಕಾಗಲಿ ಮಾಡಬೇಡಿ. ಕಂಡೀಷನಾಗಿ ಹೇಳ್ತಾ ಇದ್ದೀನಿ ನಾನು. ಆ ಥರ ಏನಾದ್ರು ಮಾಡಿದ್ರೆ ದೇವರಾಣೆ ತುಂಬಾ ಸಮಸ್ಯೆನ ನೀವೇ ಅನುಭವಿಸ್ಬೇಕಾಗತ್ತೆ, ಸರಿನಾ? ಸಮಸ್ಯೆಗಳು, ಕರ್ಮ ಕರ್ಮ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ. ಖಂಡಿತ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೇದಾಗಬೇಕು, ನೀವು ಇಷ್ಟಪಟ್ಟವರು ನಿಮ್ಮ ಜೊತೆಲಿ ಚೆನ್ನಾಗಿರಬೇಕು ಅಂತಿದ್ರೆ ಒಳ್ಳೆ ಮನಸ್ಸಿಂದ ಅಷ್ಟೇ ನೀವು ಇದನ್ನು ಮಾಡಿ, ಸರಿನಾ? ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ. ಸುಮ್ಮನೆ ನೋಡ್ಕೊಂಡು ಹೋಗ್ಬಿಡ್ತೀರಾ. ಲೈಕ್ ಮಾಡಿ ಅಂದರೆ ನಾನು ಎಷ್ಟು ಸಲ ಹೇಳಿದ್ರು ಕೇಳಲ್ಲ ಅಲ್ವಾ? ಲೈಕ್ ಮಾಡಲಿಲ್ಲ ಅಂದರೆ ನಾನು ಯಾರನ್ನೂ ಮಾತಾಡ್ಸಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಯಾರಿಗೂ ರೆಸ್ಪಾಂಡ್ ಮಾಡಲ್ಲ. ಯಾರು ಏನೇ ಕಾಮೆಂಟ್ ಮಾಡಲಿ ನಾನು ರೆಸ್ಪಾಂಡ್ ಮಾಡಲ್ಲ, ಸರಿನಾ? ನೀವು ವಿಡಿಯೋ ನೋಡಿದ್ರೆ ನನಗೊಂದು ಲೈಕ್ ಮಾಡಿ, ಒಂದು ಮೋಟಿವೇಶನ್ಗೋಸ್ಕರ, ಸರಿನಾ? ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಮತ್ತು ನಿಮ್ಗೆ ಏನಾದ್ರು ಸಮಸ್ಯೆ ಇತ್ತು ಅಂತಂದರೆ ನನಗೆ ಇನ್ಸ್ಟಾಗ್ರಾಮಲ್ಲೋ ವಾಟ್ಸಪ್ಪಲ್ಲೋ ಡಿ ಎಮ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ಏನು ಮಾಡಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರ ಮಂತ್ರದ ಜೊತೆ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳ ಜೊತೆಲಿ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.